ಸರ್, ಇಲ್ಲಿ ಈ ಏರಿಯಾ ಕರ್ಕೊಂಡ್ ಬಂದಿರೋದು ಏನಂದ್ರೆ, ನಮ್ಮ ರಾಬರ್ಷನ್ ಪೇಟೆ ಟು ಚೆನ್ನೈ ಹೋಗೋ ರಸ್ತೆ ಇದು. ರಾಬರ್ಷನ್ ಪೇಟ್, ನಮ್ಮ School of Mines, Krishnavaram, Byatmangala, ಹಂಗೆ Sundarapalya, Vikota to Chennai, Vikota to Andhra Chittoor, Vikota ಇದು ಬ್ಯಾತ್ಮಂಗ್ಲ ಟು ಮುಲ್ಬಾಗಲ್, ಇತ್ತ ಹೋಗೋ ರೋಡ್ ಇದು. ಈ ರೋಡಲ್ಲಿ ಈ ಕಸ ಹಾಕಿ ಕಸನ ಇಲ್ಲಿ ತುಂಬಿದ್ರು ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್. ಆಮೇಲೆ ನಾವೇನು ಮಾಡಿದ್ವಿ, ನಾವು ಹೋಗ ವಾಕಿಂಗ್ ಹೋಗೋದು ಇದೇ ಸ್ಥಳ, ಇದೇ ರೋಡು. ಪ್ರತಿಯೊಂದು ಜನ ಈ ಕಡೆ Coromandel ಕಡೆ ಇರೋರು, ಉರಿಗಂಪೇಟೆ ಕಡೆ ಇರೋರು ಎಲ್ಲ ಇದೇ ರೋಡಲ್ಲಿ ಹೋಗೋದು. ಕೃಷ್ಣಾವರ ಕಡೆ ನಡ್ಕೊಂಡು ಹೋಗೋದು, ಅಲ್ಲಿಂದ ಬರೋದು, ವಾಕಿಂಗ್ ಹೋಗೋ ಜಾಗ ಇದು. ಯಾಕಂದ್ರೆ ಒಳ್ಳೆ ಗಾಳಿ ಬರುತ್ತೆ, ಸ್ಥಳ ಸೈಲೆನ್ಸ್ ರೋಡು, ಅಷ್ಟೇನೋ ವೆಹಿಕಲ್ಸು ಸುತ್ತಲ್ಲ, ಅದರಿಂದ ಈ ಕಡೆ ಹೋಗೋರು. ಹಾಗೆ ಹೋಗೋವಾಗ ಇಲ್ಲಿ ಕಸ ಹಾಕಿದ್ರು. ಈ ಕಸನ ಈ ನಾಯಿಗಳು ಅವು ಇವೆಲ್ಲ ಕ ಅದನ್ನು ಕಚ್ಕೊಂಡ್ ಬಂದ್ಬಿಟ್ಟು ರೋಡಲ್ಲಿ ಹಾಕಿತ್ತು. ಆವತ್ತು ನಾನು ಇದನ್ನೆಲ್ಲ ವಿಡಿಯೋ ಮಾಡಿ ಮಾನ್ಯ ಮುನ್ಸಿಪಲ್ ಕಮಿಷನರ್, ಈಗಿರೋ ಕಮಿಷನರೇ, ಅವ್ರಿಗೆ ಈಗ ನಾವು ಹೇಳಿದ್ವಿ, ನೋಡಿ ಸರ್, ಇದು ಸಿಟಿ ರೋಡ್, ಇದು ಈ ರಸ್ತೆಯಲ್ಲಿ ಯಾರು ಹೋದ್ರೂ ಈ ರಸ್ತೆನೇ ಹೋಗೋದು, ಬರೋರು ಈ ರಸ್ತೆಯಲ್ಲಿ. ಹಾಗೆ ಇರೋವಾಗ ಈ ಕಸಾನ ರೋಡಲ್ಲಿ ಹಾಕಿದ್ರೆ ಇದು ನ್ಯಾಯನ ಚೆನ್ನಾಗಿರುತ್ತಾ, ಜನ ಓಡಾಡ್ಲಿಕ್ಕೆ ಆಗುತ್ತಾ? ಇಲ್ಲಿ ಆಲ್ರೆಡಿ ನಮ್ಮ ಕೆ ಜಿ ಎಫ್ ಗೇಣಿ ಮುಚ್ಚಿದ ತರ್ವಾತ ಗೇಣಿ ಮುಚ್ಚಿದ ತರ್ವಾತ ಇಲ್ಲಿ ಆಸಿಡು ತರ ಬರುತ್ತೆ ಗಾಳಿಗಳು. ಹವಾ ಬಂದ್ರೆ ಎಷ್ಟಷ್ಟು ಇಲ್ಲ, ನೀರೆಲ್ಲ ಕೆಟ್ಟೋಗಿದೆ, ಇಲ್ಲಿ ನೀರು ಕುಡಿಯೋ ನೀರು ಇಲ್ಲ. ಹಾಗಿರೋವಾಗ ಇಲ್ಲಿ ಹಾಕೋದು ತಪ್ಪು ಸಾರ್ ಅಂತ ಹೇಳಿದ್ರೆ, ಸಾರ್ ಅದು ಕಟ್ಬಿಟ್ಟಿದ್ದಾರೆ, ಅದು ತಪ್ಪಾಗಿ ಕಟ್ಟಿರೋದು, ನಾವು ಅದನ್ನ ಎತ್ಬಿಟ್ಟು ಇನ್ನೂ ಒಂದು ಮೂರು ನಾಲ್ಕು ಕಿಲೋಮೀಟರ್ ಕೆಳಗೆ ಹಾಕ್ತೀವಿ ಸರ್. ಗ್ರೌಂಡ್ ಇದೆ, ಸಾವಿರಾರು ಏಕರ್ ಗ್ರೌಂಡ್ಸು ಈ ಕಡೆ ಇದೆ. ಇನ್ನು ಈ ಪಕ್ಕದಲ್ಲಿ ಇದು ಒಂದು ಬೆದ್ಬಿಲಿ ಏರಿಯಾ, ಈ ಕಡೆ ಹೋದ್ರೆ ಕೃಷ್ಣಾವರಂ, ಈ ಕಡೆ ಮೈನಿಂಗ್ ಏರಿಯಾಸು, ಹಿಂಗೆ ಸುತ್ತಿದೆ ಸರ್, ಈಗೆಲ್ಲ ಮಾಡಬಾರ್ದು ಅಂದ್ರೆ ಸರಿ ನಾವು ಆ ಕಡೆ ಹಾಕ್ತೀವಿ ಅಂತ ಹೇಳಿದ್ರು. ಸುಮ್ಗಿದ್ರು ಒಂದು ಸಿಕ್ಸ್ ಮಂತ್ಸು. ಈಗ ಏನಂದ್ರೆ ನೆನ್ನೆ ನೋಡಿದ್ರೆ ವಾಕಿಂಗ್ ಬರೋವಾಗ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ಇದು ಏನಯ್ಯ ಮತ್ತೆ ಹಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಕಸ ಇದು ಕ್ಲೀನ್ ಮಾಡ್ಲಿಕ್ಕೆ ಅಂತ. ನೋಡಿ ಸರ್, ಕಸ ಕ್ಲೀನ್ ಮಾಡೋಕ್ಕೆ ಜಾಗ ಇದೆ. ಸಾವಿರಾರು ಎಕರೆ ಕೆ ಜಿ ಎಫ್ ಅಲ್ಲಿ ಬಿ ಜಿ ಎಮ್ ಎಲ್ ಲ್ಯಾಂಡಲ್ಲಿ ತುಂಬಾ ಜಾಗಗಳಿದೆ. ಅಲ್ಲೆಲ್ಲಾದ್ರೂ ಹಾಕಿ ಅಲ್ಲಿ ಕಟ್ಟಿ ಮಾಡಿದ್ರೆ ನಮಗೆ ತೊಂದರೆ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಪಾರಟ್ಪಲ್ಲಿ ಹತ್ರ ಈ ಕಸ ಹಾಕಿರೋದು ಟನ್ ಟನ್ ಲೆಕ್ಕದಲ್ಲಿ ಹಾಕ್ಬಿಟ್ರು. ಅಲ್ಲಿ ಆಗ್ಬಿಟ್ಟು ಅಲ್ಲಿ ಬೆಂಕಿ ಬೆಂಕಿ ಆಗಿ ನಾಲ್ಕೈದು ದಿವಸದಿಂದ ಉರಿತಾ ಇದೆ ಅಲ್ಲಿ. ಅದನ್ನ ಆರ್ಸಕ್ಕಾಗಿಲ್ಲ.
ಅದನ್ನ ಆರಿಸ್ಬೇಕಾದ್ರೆ ಇವರು ಕ್ರಮ ತಗೊಂಡಿಲ್ಲ. ಇದು ಏನ್ ಮಾಡ್ತಾರೆ, ಇಲ್ಲಿರೋ ಶಾಸಕರು ನೋಡ್ತಾರ ಇಲ್ವಾ, ಈ ನಗರಸಭೆ ಕಮಿಷನರ್ ನೋಡ್ತಾರ ಇಲ್ವಾ, ಅಲ್ಲ ಇನ್ಸ್ಪೆಕ್ಟರ್ಗಳು ಹೋಗಿ ನೋಡ್ತಾರ ಇಲ್ವಾ ಅಂತ ಗೊತ್ತಾಗಿಲ್ಲ. ಇದ್ರ ಬಗ್ಗೆ ಮಾಹಿತಿ ಇದೆಯಲ್ಲ, ಅದು ಗೊತ್ತಿಲ್ಲ. ಅದರಲ್ಲಿ ಏನ್ ಕಷ್ಟ ಇದೆ, ಪಬ್ಲಿಕ್ ಏನ್ ನಾಶ ಆಗ್ತಾರಂತ ಗೊತ್ತಿಲ್ಲ. ಸುತ್ತಮುತ್ತ ಮನೆಯಲ್ಲಿ ಸುತ್ತಮುತ್ತ ಮನೆ ಇರೋರು ಆ ಪೊಲ್ಯೂಷನ್ನು, ಆ ಬೆಂಕಿ ಆರಿಸಿದ್ಮೇಲೆ ಏನೇನೋ ಗಲೀಜುಗಳಿರುತ್ತೆ ಅದರಲ್ಲಿ. ಅವೆಲ್ಲ ಹೊಗೆ ಬಂದ್ರೆ ಜನಕ್ಕೆ ಚೆನ್ನಾಗಿರುತ್ತಾ? ಅವರು ನಮ್ಮ ಪ್ರಾಣ ಹೋಗೋದು ಬರೋದು ಏನಂದ್ರೆ, ನಾವು ಗಾಳಿ ತಗೊಳ್ತೀವಿ ನೋಡಿ, ಆ ಗಾಳಿಯಿಂದಾನೆ. ಆ ಗಾಳಿ ಒಳ್ಳೆ ಗಾಳಿ ನಾವು ಶ್ವಾಸ ಮಾಡ್ಬೇಕಂತ ಇರೋವಾಗ ಇಂಥ ಗಾಳಿ ಎಲ್ಲ ಕೆಟ್ಟ ಗಾಳಿ ಎಲ್ಲ ಬಂದ್ರೆ ಜನ ಹೆಂಗೆ ಬಾಳ್ತಾರಂತ. ಇದು ಒಂದು ವಿಷಯ ಸರ್. ಇದು ದಯವಿಟ್ಟು ಮುನ್ಸಿಪಲ್ ಕಮಿಷನರ್ ಆಗಲಿ, ನಮ್ಮ ಕೆ ಜಿ ಎಫ್ ಶಾಸಕರಾಗಲಿ ಗಮನಕ್ಕೆ ತರಬೇಕು. ಅವರು ಇದ್ರ ಬಗ್ಗೆ, ಇದು ನಾವು ನಮ್ಮ ಜನ ನಮ್ಗೆ ಓಟ್ ಹಾಕಿರೋರು, ಅವರಿಂದ ನಾವು ಬಾಳ್ತೀವಿ, ಅವರಿಂದ ನಾವು ಇರ್ತೀವಿ ಅಂತ ಒಂದು ಗಮನ ಇಟ್ಕೊಂಡು ಇದನ್ನ ಬೇರೆ ಕಡೆ ಎಲ್ಲಾದ್ರೂ ಆಗ್ಬೇಕು. ನಾವು ಕಸ ಹಾಕೋದು ಬೇಡ ಅಂತ ನಾವು ಹೇಳಿಲ್ಲ. ನಮ್ಮೂರ್ ಕಸ ನಮ್ಮೂರಲ್ಲಿ ಹಾಕ್ಬೇಕು. ನಾವು ಬೆಂಗಳೂರಿಂದ ಕಸ ತರ್ತಾರೆ ಅಂದ್ಬಿಟ್ಟು ಹೋರಾಟ ಮಾಡಿದ್ದೀವಿ. ಅದೆಲ್ಲ ನಾವು ಬೇರೆ ಊರ್ ಕಡೆಯಿಂದ ನಮ್ಗೆ ಊರಿಗೆ ಬರೋದು ಬೇಡ. ನಮ್ಮೂರ್ ಕಸ ನಮ್ಮೂರಲ್ಲಿ ಇರ್ಲಿ, ನಾವೇನೋ ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಈ ಕಸ ಎಲ್ಲ ಹಾಕ್ಬೇಕು, ಅದ್ರಿಗೆ ಜಾಗ ಎಲ್ಲಿ, ಆ ಜಾಗ ನೋಡಿ ಹಾಕ್ರಿ ಅಂತ ನಾನು ಹೇಳ್ತೀನಿ. ಪ್ಲಸ್ಸು ಈ ಊರು ಇಪ್ಪತ್ತೈದು ವರ್ಷ ಆಗೋಯ್ತು, ಹಿಂದಕ್ಕೆ ಹೋಯ್ತು. B G M L running ಟೈಮಲ್ಲಿ, ಬಿ ಜಿ ಎಮ್ ಎಲ್ ನಡೆಯುವಾಗ ನಾವೆಲ್ಲ ಕುಡ್ದಿದ್ದು ಪ್ಯೂರಿಫೈ ವಾಟರ್. ಲಂಡನ್ ಅವನು ನಮಗೆ ಫಸ್ಟ್ ಫಸ್ಟ್ ಕರೆಂಟ್ ಕೊಡ್ಸ್ದ, ರೈಲ್ವೆ ಟ್ರಕ್ ಕೊಟ್ಟ, ದಾರಿ ಕೊಟ್ಟ, ಒಳ್ಳೆ ಗಾಳಿ ಕೊಟ್ಟ, ಒಳ್ಳೆ ನೀರು ಕೊಟ್ಟ, ಎಲ್ಲ ಕೊಟ್ಟು ಮನೆನೂ ಚೆನ್ನಾಗಿ ಕೊಟ್ಟು ಬದುಕಕ್ಕೆ ನಮಗೆ ಜಾಗ ಕೊಟ್ಟಿದ್ವಿ. ಈಗ ಈ ಪರಿಸ್ಥಿತಿಯಲ್ಲಿ ಈ ಪರಿಸ್ಥಿತಿಯಲ್ಲಿ ಏನು ನಮಗೆ ಸುಖ ಇಲ್ಲ. ಗೆಣಿ ಮುಚ್ಚಿ ಇಪ್ಪತ್ತೈದು ವರ್ಷ ರೇ, ಇಪ್ಪತ್ತೈದು ವರ್ಷ ತುಂಬಿದೆ. ಇನ್ನುವರೆಗೆ ಪಾಪ ಆ ಗೆಣಿಯಲ್ಲಿ ಲಾಸ್ಟ್ ಕೆಲಸ ಬಿಡೋವಾಗ ಮೂರು ಸಾವಿರ ಚಿಲ್ಲರೆ ಇದ್ರಲ್ಲ, ಇವಾಗ ಒಂದೇ ಒಂದು ಸಾವಿರ ಆಗಿದ್ದಾರೆ, ಎರಡು ಸಾವಿರ ಜಾಸ್ತಿ ಹಾಕಿರೋದು. ಅವ್ರು ಕೊಡ್ಬೇಕಂತ ಹೇಳಿರೋ ಅಮೌಂಟನ್ನು ಕೊಟ್ಟಿಲ್ಲ, ಅವ್ರು ಕೊಡ್ತೀನಂತ ಮನೆಯೂ ಕೊಟ್ಟಿಲ್ಲ. ಊರು ಸುಮ್ ಸುಮ್ಗೆ ಎಲೆಕ್ಷನ್ ಬರುತ್ತಂದ್ರೆ ಸೆಂಟ್ರಲ್ ಮಿನಿಸ್ಟರ್ ಒಬ್ಬರನ್ನ ಕರ್ಕೊಳ್ತಾರೆ, ಲೋಕಲ್ ಮಿನಿಸ್ಟ್ರು ನಾಲ್ಕು ಜನ ಸೇರ್ಬಿಟ್ಟು ನಾವು ಹಕ್ಕುಪತ್ರ ಕೊಡ್ತೀವಿ. ಏಳ್ರಿ ಹಕ್ಕುಪತ್ರ ಕೊಟ್ಟಿದ್ರಿ ನೀವು?
ಈ ಬಿ ಜಿ ಎಮ್ ಎಲ್ ಮಾತ್ರ ಇದೆ ನಿಮಗೆ ಏಮರ್ಸಕ್ಕೆ. ಈ ಊರಲ್ಲಿ ಬಿ ಜಿ ಎಮ್ ಎಲ್ ಮಾತ್ರ ಸಿಕ್ಕಿದೆ. ಯಾವನು ಹೊಸ ಹೊಸ ಕಮಿಟಿ ಮಾಡಿದ್ರು ಬಿ ಜಿ ಎಮ್ ಎಲ್ ನಡೆಸ್ತೀವಿ, B G M L open ಮಾಡಿಸ್ತೀವಿ. ಬಿ ಜಿ ಎಮ್ ಎಲ್ ಬಿಟ್ರೆ ಈ ನನ್ನ ಮಕ್ಕಳು ರಾಜಕೀಯ ಮಾಡ್ಲಿಕ್ಕೆ ಯಾರಿಗೂ ಹಕ್ಕಿಲ್ಲ. ಬರೀ B G M L B G M L B G M L. ನೀನು ಯಾರಾದ್ರೂ ಬಂದು ಒಂದು ಸಿಟಿ ಕಮಿಟಿ ಒಂದು ಮಾಡಿ B G M L open ಮಾಡವ, ಮನೆ ಇಸ್ಕೊಟ್ಬಿಡವ. ಎಲ್ಲಿಂದ ಇಸ್ಕೊಡ್ತೀರಿ, ಯಾರಿಂದ ಇಸ್ಕೊಡ್ತೀರಿ, ಏನ್ ಮಾಡ್ತೀರಿ? ಆಲ್ರೆಡಿ ಬಂದ್ಬಿಟ್ಟು ಸೆಂಟ್ರಲ್ ಮಿನಿಸ್ಟ್ರು ಬಂದು ಎಲ್ಲರಿಗೂ ಹಕ್ಪತ್ರ already B G M L ಅವನೇ ಕೊಟ್ಟಿದ್ದಾನೆ ಹಕ್ಪತ್ರ ಅನ್ನೋದು. ಅವ್ರ ಮನೆ ಇರೋದಕ್ಕೆ ಅವನೇ ಪರ್ಮಿಷನ್ ಆಲ್ರೆಡಿ ಕೊಟ್ಟಿದ್ದಾನೆ. ಇವ್ರೇನು ಹಕ್ಪತ್ರ ಕೊಟ್ಟಿರೋದು ನಿಮ್ಗೆ? ಈ ಹಕ್ಪತ್ರ ಎತ್ಕೊಂಡು ಹೋಗಿ ಮುನ್ಸಿಪಾಲ್ಟಿಯಲ್ಲಿ ರಿಜಿಸ್ಟರ್ ಮಾಡ್ಲಿಕ್ಕೆ ಆಗುತ್ತಾ? ಇಲ್ಲ ರೆವಿನ್ಯೂಲಿ ಮಾಡೋಕ್ಕಾಗುತ್ತಾ? ಇಲ್ಲ ಕೇಡಿಯಲ್ಲಿ ಮಾಡೋಕ್ಕಾಗುತ್ತಾ? ಎಲ್ಲೂ ಮಾಡೋಕ್ಕಾಗಲ್ಲ. ಅದರಲ್ಲಿ ಒಂದು ಎಂಟುನೂರ ಐವತ್ತು ಸ್ಕ್ವೇರ್ ಫೀಟ್ಗೆ ಮಾತ್ರ ಕೊಡ್ತಾನೆ ಇವನು. ಎಂಟುನೂರ ಐವತ್ತು ಸ್ಕ್ವೇರ್ ಫೀಟಲ್ಲಿ ಏನು ಮನೆ ಕಟ್ಟೋದು? ಐದು ಹತ್ತು ಜನ ಮಕ್ಕಳಿದ್ದಾರೆ, ಅವ್ರು ಹೆಂಗೆ ಬಾಳೋದು? ಇದೆಲ್ಲ ಇವ್ರಿಗೆ ಬುದ್ಧಿ ಇಲ್ಲ. ಏನೋ ಒಂದು ಯಾಮಾರ್ಸಕ್ಕೆ ಈ ಜನ ಹೆಂಗೋ ಯಾಮಾರ್ತಾರೆ. ಅದೇ ದುಡ್ಡು ಕೊಟ್ರೆ ಓಟ್ ಹಾಕ್ತಾರಲ್ಲ. ಎಲೆಕ್ಷನ್ ಬಂದ್ರೆ ಎಮ್ ಎಲ್ ಎ ಆಗ್ಬೇಕಂತ ಆಸೆ ಇದೆಯೇನೋ, ಹೋಗ ಕೆ ಜಿ ಎಫ್ಗೆ, ಅಲ್ಲಿ ಕೊಡು, ಸಾವಿರ ರೂಪಾಯಿ ಕೊಡು, ಐನೂರು ರೂಪಾಯಿ ಕೊಡು, ಎರಡು ಸಾವಿರ ಕೊಡು, ನಿನ್ನ ಎಮ್ ಎಲ್ ಎ ಮಾಡಿಸ್ಬಿಡ್ತಾರೆ. ಅಂತ ಒಂದು ವ್ಯಕ್ತಿ ಬೇರೆ ವ್ಯಕ್ತಿಗಳಿಗೆ ಇದೆ. ಅದರಿಂದನೇ ಈ ಊರನ್ನ ನಾಶ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಒಂದು ಇನ್ನೊಂದು ಹೇಳ್ಬೇಕಾದ್ರೆ ನಿಮಗೆ, ನಮ್ಮ ನಮ್ಮ ಜೂರಿ ಸೆಕ್ಷನ್, ನಮ್ಮ ಶಾಸಕರು ನೋಡ್ಬೇಕು, ಇವೆಲ್ಲ ಕೇಳಬೇಕು. ನಾನು ನಿನ್ನೆ ಒಂದು ನ್ಯೂಸ್ ಒಂದು ನೋಡಿದೆ. ನ್ಯೂಸ್ ಏನು ನೋಡಿದೆ ಅಂದರೆ, ಕೋರ್ಟ್ ಕೋರ್ಟ್ನಾಗ ಲೆಟ್ಟಿನ್ ಕಟ್ಟಿದಂಗೆ ಆ ಲೆಟ್ಟಿನು ಕಟ್ಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಬಿಲ್ಲು ಆಗಿದೆ ಅಂತ ಮಾಹಿತಿ ಆಗಿದೆ. ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ ಅವರೇ ಗೌರ್ಮೆಂಟ್ ಆಫೀಸಿಗೆ ಟೆಂಡರ್ ತಗೊಳ್ತಾರೆ, ಮಾಡ್ತಾರೆ. ಹೈಕೋರ್ಟಿಂದ ಆರ್ಡರ್ ಬರಬೇಕು, ಪಿ ಡಬ್ಲ್ಯೂ ಹೋಗ್ಬೇಕು, ಡಿ ಸಿ ಕನೆಕ್ಟ್ ಮಾಡಬೇಕು. ಇವೆಲ್ಲ ಮಾಡಿ ಬಂದ್ರೇನೆ ನೀವೇನು ಕಟ್ಟಬೇಕು ಅವಕಾಶ. ಆದರೆ ಯಾವುದೋ ಒಂದು ಸಿನಿಮಾನಾಗ ಹೇಳ್ತಾನೆ ವಡಿವೇಲು ಸಾರ್, ಅಲ್ಲಿ ಬಂದು ನಾನು ಬಾಯಿ ತೋಡಿದ್ದೆ, ಈ ಬಾಯಿ ಕಾಣಲಿಲ್ಲ ಸರ್, ದಯವಿಟ್ಟು ನನಗೆ ಹಿಡಿದುಕೊಡಿ ಅಂತ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಆ ಥರ ಈಗ ನಾನು ಈ ನ್ಯೂಸ್ ಕೇಳಿದ್ಮೇಲೆ ನನಗಿದೇ ಬಂತು, ಅಪ್ಪ ನಾವು ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಏನಂತ ಕೊಡೋದು? ಪೊಲೀಸ್ ಅವರಿಗೆ ಏನಾದರೂ ಕಳ್ತನ ಆದರೆ, ಯಾರಾದರೂ ರೌಡಿಸಮ್ ಮಾಡಿದ್ರೆ ಪೊಲೀಸ್ ಹತ್ರ ಹೋಗ್ತೀವಿ. ಪೊಲೀಸು ಅವ್ರನ್ನ ಹಿಡ್ಕೊಂಡ್ ಬಂದ್ಬಿಟ್ಟು ಕೋರ್ಟಲ್ಲಿ ಹಾಕ್ತಾರೆ, ಕೋರ್ಟ್ ಅವ್ರಿಗೆ ಶಿಕ್ಷೆ ಕೊಡುತ್ತೆ. ಕೋರ್ಟ್ನೇ ಕದ್ದಂಗೆ ಕೋರ್ಟಲ್ಲಿ ಲೆಟಿನ್ ಕದ್ಬಿಟ್ಟು ಅವರಲ್ಲೇ ಏನು ಮಾಡೋದು ಅದಕ್ಕೆ?
ಯಾರ ಹತ್ರ ನಾವು ಹೋಗಿ ಹೇಳಿ? ದಯವಿಟ್ಟು ಹೇಳ್ತೀನಿ, ಇದು ಮುನ್ಸಿಪಲ್ ಕಮಿಷನರ್ ತಪ್ಪ ಅಲ್ಲ, ಇಂಜಿನಿಯರ್ಗಳು ತಪ್ಪ, ಅಧಿಕಾರಿಗಳು ತಪ್ಪ, ಶಾಸಕರು ತಪ್ಪ? ಶಾಸಕರೇ ಹೇಳ್ಬೇಕು ಇದಕ್ಕೆ ಜವಾಬು. ಯಾಕಂದ್ರೆ ನಮ್ಮ ಊರ್ ಶಾಸಕರು ಅವರೇ, ಅವರು ನಮಗೆ ಮಾಹಿತಿ ಕೊಡಬೇಕು. ಅಲ್ಲಪ್ಪ, ಇದು ಹಿಂಗೆ ಹಿಂಗೆ ಆಗಿದೆ, ಇದು ಹಿಂಗೆ ನಡೆದಿರೋದು, ಅವ್ರು ತಪ್ಪು ಮಾಡಿಬಿಟ್ಟಿದ್ದಾರೆ. ಆದ್ರೆ ಬಿಲ್ ತಗೊಂಡಿರೋದು ಏನಂತ, ಕೋರ್ಟಿಂದ ಕೋರ್ಟಲ್ಲಿ ಲೆಟ್ಟಿನ್ ಕಟ್ಟಿದ್ದೀನಿ, ಅದಕ್ಕೆ ಇಷ್ಟು ಸೆವೆಂಟೀನ್ ಲ್ಯಾಕ್ಸ್ ಫಸ್ಟ್ ಬಿಲ್ ಆಗಿದೆ, ಸೆವೆನ್ ಲ್ಯಾಕ್ಸ್ ಸೆಕೆಂಡ್ ಬಿಲ್ ಆಗಿದೆ, ಟ್ವೆಂಟಿ ಫೋರ್ ಲ್ಯಾಕ್ಸ್ ಆಗಿದೆ ಅಂದ್ಬಿಟ್ಟು ಅಲ್ಲಿನ ಬಿಲ್ಲು ಕ ಮುನ್ಸಿಪಲ್ ಕಮಿಷನ್ ಬಿಲ್ಲು, ಇದು ಪಿ ಡಬ್ಲ್ಯೂ ಡಿ ಬಿಲ್ ಆಗ್ಬೇಕ್ರಿ, ಗೌರ್ಮೆಂಟ್ ಬಿಲ್ ಆಗಬೇಕು. ಅದು ಹೆಂಗೆ ಮುನ್ಸಿಪಲ್ ಬಿಲ್ ಆಗುತ್ತೆ? ನಮಗೆ ಜನ ಬಂದ್ಬಿಟ್ಟು ಕಂದಾಯ ಎಲ್ಲ ಕೊಡ್ತಾರೆ, ಟ್ಯಾಕ್ಸ್ ಕೊಡ್ತಾರೆ, ಜನ ಪಬ್ಲಿಕ್ ಸರ್ವಿಸ್ ಮಾಡಲಿಕ್ಕೆ, ಇಂಥ ಲೂಟಿ ಮಾಡ್ಲಿಕ್ಕೆ ಅಲ್ಲ. ರೋಡ್ ಹಾಕ್ತಾರ್ರಿ ಇವಾಗ, ಎಷ್ಟು ಟೆಂಡರ್ ಮಾಡಿದ್ದಾರೆ ಅಂತ ರೋಡ್ ಗೊತ್ತಿಲ್ಲ. ಮೂರು ಇಂಚು ನಾಲ್ಕು ಇಂಚು ಒಂದು ರೋಡ್ ಇರ್ಬೇಕಂದ್ಬಿಟ್ಟು ಅವ್ರು ಏನಾದ್ರು ಕೊರತೆ ಇದ್ರೆ ಮಾಡಬೇಕು. As per rule tar road ಹಾಕ್ಬೇಕಾದ್ರೆ ಸಿಕ್ಸ್ ಇಂಚಸ್ ಇರಬೇಕು, ಕಾಂಕ್ರೀಟ್ ರೋಡ್ ಹಾಕ್ಬೇಕಾದ್ರೆ ನೈನ್ ಇಂಚಸ್ ಇರಬೇಕು. ಇವ್ರಿಗೆ ಎಷ್ಟಿದೆ, ಎಷ್ಟು ಗಾತ ಇದೆ ನೋಡ್ತೀರಾ? ಒಂದು ಇಂಚು ಎರಡು ಇಂಚು, ಒಂದು ಇಂಚು ಜಲ್ಲಿ ಹಂಗೇ ನೆರಕೊಂಡು ಹೋಗ್ತಾರೆ, ಅದ್ರ ಮೇಲೆ ಮರಳು ಹಾಕ್ಬಿಡ್ತಾರೆ, ಮಡ್ಡಿ ಹಾಕ್ಬಿಡ್ತಾರೆ, ಸರಿ ಹೋಗುತ್ತೆ ರೋಡು. ಅದು ಒಂದು ಮಳೆಗೆ ಬಂದರೆ ರೋಡ್ ಇರಲ್ಲ, ಕಾಣಿಲ್ಲ, ಹಾಕಿರೋ ರೋಡು ಕಾಣಲ್ಲ. ಆ ಥರ ನಾವು ಏನು ಹೇಳ್ತೀವಿ, ಈ ಊರಲ್ಲಿ ಈ ಊರು ಮುಗ್ಗೋಗಿದೆ, ಇಪ್ಪತ್ತೈದು ವರ್ಷ ಆಯಿತು. ಈಗ ಬಿ ಜಿ ಎಮ್ ಎಲ್ ನಡೆಯುವಾಗ ಐನೂರು ರೂಪಾಯಿ ಗೋಲ್ಡ್ ಇತ್ತು ಒಂದು ಗ್ರಾಮು, ಇವಾಗ ಒಂದು ಗ್ರಾಮು ಎಂಟು ಸಾವಿರದ ಐನೂರು ರೂಪಾಯಿ ಆಗ್ಬಿಟ್ಟಿದೆ. ಯೋಚನೆ ಮಾಡ್ರಿ ನೀವು. ಇವಾಗ ಏನಾದರೂ ಯಾರಾದರೂ ಹೊಸದಾಗಿ ಬಂದರೂ ಕೂಡ ಸರಿ, ಗೇಣಿ ಓಪನ್ ಮಾಡ್ಬಿಡೋ. ಏನಿದೆ ಗೇಣಿ ಓಪನ್ ಮಾಡಲಿಕ್ಕೆ? ಎಲ್ಲ ನೂರ್ ನೀರು ತುಂಬ್ಕೊಂಡ್ಬಿಟ್ಟಿದೆ, ನೀರು ಔಟ್ ಮಾಡಲಿಲ್ಲ, ಯಾವ ಒಂದು ಮಿಷಿನೇ ಇಲ್ಲ ಒಳಗೆ. ಎರಡು ಹಾಗೆ ನಿಂತ್ಕೊಂಡಿದೆ ಅಲ್ಲಿ ಇಲ್ಲಿ ಒಂದು ಅಂಡರ್ಗ್ರೌಂಡ್ ಇತ್ತು ಅಂತ, ಒಳಗೆ ಹೋಗೋಕೆ ಏನಿಲ್ಲ. ಅಂಡರ್ಗ್ರೌಂಡು ಎಲೆಕ್ಟ್ರಿಸಿಟಿ ಶಿವಸಮುದ್ರದಿಂದ ಬರೋದು, ಅಲ್ಲಿಂದ ಕತ್ಬಿಟ್ರು ಕೇಬಲ್ ಎಲ್ಲ ಮಾರ್ಬಿಟ್ರು. ಇಲ್ಲಿರೋ ಇದ್ರಲ್ಲೆಲ್ಲ ಮೆಟೀರಿಯಲ್ಸ್ ಎಲ್ಲ ಎತ್ಬಿಟ್ರು. ಇವಾಗ ಎಲ್ಲಿ ನಡ್ಸೋಕ್ಕಾಗುತ್ತೆ? ಯಾರನ್ನ ಯಾಮಾರಿಸ್ತೀರಿ? ಏನಿಲ್ಲ ರೀ. ಬಿ ಜಿ ಎಮ್ ಎಲ್ ಎಂಪ್ಲಾಯಿಗೆ ಅವರು ಸ್ಟಾಪ್ ಆಗಿರೋ ದುಡ್ಡು ಕೊಡ್ಬೇಕಂತ ಹೇಳಿ, ಅವ್ರಿಗೆ ಸಿಕ್ಸ್ ಪರ್ಸೆಂಟ್ ಹೋಗಲ್ಲ ಅಂತ ಹೇಳಿ ಇಷ್ಟುವರೆಗೆ ಕೊಟ್ಟಿಲ್ಲ. ಇವಾಗ ಅಪೀಲ್ ಹೋಗ್ಬಿಟ್ಟ. ಈಗ ಯಾಮಾರಿಸ್ತಾ ಇದ್ದಾರೆ ಈ ಜನನ. ದಯವಿಟ್ಟು ಹೇಳ್ತೀವಿ, ನೀವೆಲ್ಲ ಮೀಡಿಯಾವರು, ಈ ಮೀಡಿಯಾ ಅವರು ಏನ್ ಮಾಡ್ಬೇಕಂದ್ರೆ ಪಬ್ಲಿಕ್ಗೆ ಪಬ್ಲಿಸಿಟಿ ಮಾಡ್ರಿ.
ಪಬ್ಲಿಕ್ಗೆ ಪಬ್ಲಿಸಿಟಿ ಮಾಡ್ರಿ. ಇವಾಗ ಲಾಸ್ಟ್ ಒಂದು ಏರಿಯಾನಾಗ ಇಂಪ್ರೂವ್ಮೆಂಟ್ ಮಾಡಬೇಕು, ಒಂದು ಜಡ್ ಹೌಸ್ ಬರಬೇಕು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಏನಿಲ್ಲ. ಮುನ್ಸಿಪಾಲ್ಟಿಯಿಂದ ಸ್ಕೂಲ್ ಸ್ಟೂಡೆಂಟ್ಸ್ಗೆ ಅಲ್ಲ ಬಡವರಿಗೆ ten finance, fourteen finance, seventeen finance ಅಂತ ಎಲ್ಲ ಫೈನಾನ್ಸ್ಗಳು ಇಟ್ಟಿದ್ದೀರೆ. ಫೈನಾನ್ಸ್ ಎಲ್ಲ ಎಲ್ಲಿ ಹೋಗುತ್ತೆ? ಜನಕ್ಕೆ ಹೋಗಿದ್ಯಾ? ಟೈಲರ್ ಮಿಷಿನ್ಗಳು ಕೊಟ್ಟಿದ್ದೀರಾ? ಒಂದು ಕೊಟ್ಟರೆ ಹತ್ತು ಜನ ಲೆಕ್ಕ ಕೊಡ್ತೀರಿ. ಅದೆಲ್ಲ ದಯವಿಟ್ಟು ನೀವೆಲ್ಲ ಪಬ್ಲಿಸಿಟಿ ಮಾಡಬೇಕು. ಈ ಬಡ್ಜೆಟ್ ಮೀಟಿಂಗಲ್ಲಿ, ಈ ಬಡ್ಜೆಟ್ ಮೀಟಿಂಗ್ ಬಂದರೆ ಇದೇ ಲಾಸ್ಟ್ ಬಡ್ಜೆಟ್ ಮೀಟಿಂಗ್ ಇವ್ರು ಮಾಡೋದು. ಈ ಬಡ್ಜೆಟ್ ಮೀಟಿಂಗ್ ಎಲ್ಲ ತೆಲುಗಲ್ಲಿ ಮಾಡಬೇಕು. ನಾವು ಇಷ್ಟಿಷ್ಟು ಏರಿಯಾ ಕೊಟ್ಟಿದ್ದೀನಿ, ಈ ಪಾರ್ಕ್ ಪಾರ್ಕ್ ಅಂತ ನೀವು ಕೊಡ್ತೀರಿ. ಯಾವ ಪಾರ್ಕಲ್ಲಿ ಇವಾಗ ಮೈನಿಂಗ್ ಏರಿಯಲ್ಲಿ ಒಂದು ಬಿ ಜಿ ಎಮ್ ಎಲ್ ಏರಿಯಲ್ಲಿ ಕಟ್ತಾನೆ, ಮೂರು ಪಾರ್ಕ್ ನಾಲ್ಕು ಪಾರ್ಕ್ ಕಟ್ತಾನೆ. ನಾಲ್ಕು ಪಾರ್ಕ್ಗೆ ಒಂದು ಪಾರ್ಕ್ಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಸ್ಯಾಂಕ್ಷನ್ ಮಾಡ್ತಾನೆ, ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ತಾನೆ ಇಟ್ಕೊಳ್ಳಿ. ಏನಾಗ್ತಾನೆ ಅಲ್ಲಿ ಪಾರ್ಕಲ್ಲಿ? ನಡೆಯೋಕೆ ಏನೋ ಸ್ಥಳ ಮಾಡಿದಾನ? ಇಲ್ಲ ಎಕ್ಸಸೈಸ್ ಮಾಡ್ಲಿಕ್ಕೆ ಏನಾದ್ರು ಮಾಡ್ಕೊಟ್ಟಿದ್ದಾನ? ಮಕ್ಕಳು ಆಡೋಕೆ ಏನಾದ್ರು ರಾಟ್ನ ಹಾಕಿದಾನ? ಏನ್ ಮಾಡಿದ್ದೀರಿ? ಇಲ್ಲ ಕುಂತ್ಕೊಳ್ಳೋಕೆ ಏನಾದ್ರು ಒಂದು ಜಾಗ ಇದೆಯಾ? ಚೇರ್ ಹಾಕಿದಾನ? ಏನೂ ಇಲ್ಲ. ನಮ್ಮ ಮನೆ ಕಡೆನೆ ನಮ್ಮ ಮನೆ ಕಡೆನೆ ಐದು ಹದಿನೈದು ಲಕ್ಷನೋ ಏನೋ ಸ್ಯಾಂಕ್ಷನ್ ಆಗಿದೆ ಈ ಪಾರ್ಕ್ ಅಂತ ಹೇಳಿದ್ರು. ಹೇಳ್ಬಿಟ್ಟು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಕೊಟ್ಟು ಪೈಪ್ ಒಂದು ಐದು ಅಡಿ ಐದು ಅಡಿ ಪೈಪ್ ನಾಟ್ಬಿಟ್ಟು ಹೋಗ್ಬಿಟ್ಟ. ಹೋಗಿ ಒಂದೂವರೆ ವರ್ಷ ಎರಡು ವರ್ಷ ಆಯಿತು, ಇಷ್ಟವರೆಗೆ ಅದನ್ನು ಏನು ಮಾಡಿಲ್ಲ. ಹೀಗೆ ನಾವೇನು ಹೇಳ್ತೀವಂದ್ರೆ, ಸರ್ಕಾರ ದುಡ್ಡು, ಪಬ್ಲಿಕ್ ದುಡ್ಡಿದು, ನಮ್ಮ ಹಣ, ನಮ್ಮ ಹಣನ ನಾಶ ಮಾಡಬೇಡ್ರಿ, ಆಗಷ್ಟು ಕೆಲಸ ಮಾಡಿಕೊಡಿ ಅಂತ ನಾವು ಕೇಳೋದು. ನಿಮ್ಮನ್ನ ನಿಮ್ಮ ಜೋಪಲ್ಲಿ ನಿಮ್ಮ ಮನೆಯಲ್ಲಿ ಇಂದ ತಂದು ನಮ್ಮ ಜನಕ್ಕೆ ಹಾಕಿ ಅಂತ ನಾವು ಹೇಳಿಲ್ಲ. ನೀವು ಜಮೀನ್ದಾರಾಗಿರ್ರಿ, ನೀವು ಜಮೀನ್ದಾರಾಗಿರೇ ಇರಿ, ನಮ್ಮ ಜನಕ್ಕೆ ಅವ್ರಿಗೆ ಬರೋ ದುಡ್ಡುಗಳನ್ನ ಅವ್ರಿಗೆ ಇರೋ ಇದನ್ನ ನೀವು ಏನು ಮಾಡಬೇಕು, ಅವರವ್ರಿಗೆ ಅವ್ರವ್ರ ಕೆಲಸಕ್ಕೆ ಅವ್ರಿಗೆ ಸುತಂತ್ರ ಮಾಡಿಕೊಡಿ, ಒಳ್ಳೆ ನೀರು ಕೊಡಿ ಕುಡಿಯೋಕ್ಕೆ. ಬಿಸ್ಲೇರಿ ವಾಟ್ರು ನಾವು ಕುಡಿತಾ ಇದ್ದಿದ್ದು ಬ್ಯಾತ್ಮಂಗಲಿಂದ, ಇವಾಗ ಕುಡಿಯೋದು ಬೋರ್ವೆಲ್ ವಾಟರು. ಅದರಲ್ಲಿ kidney failure, heart failure, B P, sugar ಅಂತ ಹೋಗ್ತಾನೆ ಇದೆ ಲೇಡೀಸ್ಗೆ. ಅವ್ರಿಗೆಲ್ಲ ಇಂಥ ನೋವು ಬರುತ್ತೆ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ. ಆದರೆ ಇವಾಗ ಆ ನೋವೆಲ್ಲ ಇದೆ ಆ ಮಕ್ಕಳಿಗೆ. ಆದ್ರಿಂದ ನಾವು ಹೇಳೋದು ಏನಂದ್ರೆ, ದಯವಿಟ್ಟು ದಯವಿಟ್ಟು ಈ ಊರನ್ನ ಕಾಪಾಡಿ. ಈ ಊರಿಗೆ ಇಲ್ಲಿಂದ ಡೈಲಿ ಟ್ರಾವೆಲ್ ಹೋಗ್ತಾರೆ ಒಂದು ಮೂವತ್ತು ಸಾವಿರ ನಾಲ್ಕು ಜನ. ಆ ಟ್ರೈನಲ್ಲಿ ಕೂಡ ಇವಾಗ ಹೋಗ್ತಾ ಇರೋ ಇದರಲ್ಲಿ ಇಪ್ಪತ್ತು ಬೋಗಿ ಇದೆ ಅಂದ್ರೆ ಅದ್ರಲ್ಲಿ ಮೂರ್ ನಾಲ್ಕು ಬೋಗಿ ಕಿತ್ಬಿಟ್ಟ ಅವನು.
ಆಲ್ರೆಡಿ ಇರೋ ಅಷ್ಟು ಬೋಗಿಯಲ್ಲಿ ನಿಂತ್ಕೊಂಡು ಹೋಗೋಕೆ ಕೂಡ ಜಾಗ ಇರಲ್ಲ. ಒಬ್ರನ್ನ ಒಬ್ರನ್ನ ಅವ್ರನ್ನ ಧ್ವಂಸ ಮಾಡ್ಕೊಂಡು ಹೋಗ್ತಾ ಇದ್ರು. ಈಗ ಅವ್ರು ಹೋಗೋಕ್ಕೆ ಕೂಡ ಆಗಲ್ಲ, ಅಂಥ ಕಷ್ಟ, ಅಂಥ ಪರಿಸ್ಥಿತಿ ಇದೆ. ದಯವಿಟ್ಟು ನಮ್ಮ ಶಾಸಕರು ಹೇಳ್ದಂಗೆ ಪಾರ್ಕ್ ಮಾಡ್ತೀವಿ, ಇಂಡಸ್ಟ್ರಿ ಹಾಕ್ತೀವಿ ಅಂತಾರೆ. ಆಲ್ರೆಡಿ ಎರಡು ವರ್ಷ ಹೋಗಿದೆ, ಇನ್ನು ಇರೋದು ಮೂರು ವರ್ಷ. ಈ ಮೂರು ವರ್ಷ ಒಳಗೆ ನೀವು ಯಾವ್ದಾದ್ರು ಇಂಡಸ್ಟ್ರಿ ಅನ್ನೋದು ಒಂದು ಗಾರ್ಮೆಂಟ್ಸ್ ಆದರೂ ಒಂದೊಂದು ಅಲ್ಲಲ್ಲಲ್ಲಿ ಒಂದೊಂದು ಗಾರ್ಮೆಂಟ್ಸ್ ಮಾಡಿ, ಒಂದು ಗಾರ್ಮೆಂಟ್ಸಲ್ಲಿ ಒಂದು ಐದೈದು ಸಾವಿರ ಜನ ಕೆಲಸ ಮಾಡೋ ಥರ ನೀವು ಮಾಡಿಕೊಡ್ಬೇಕು. ಆ ಥರ ನಾವೊಂದು ಮಾತನ್ನು ಹೇಳಿ.